ಸ್ಟೋರಿ ಮತ್ತೆ ಸಿಂಚನ ಯಾಕೆ ಬಂದು ಅಂತನಾ? ರೀಸನ್ ಇದೆ, ಅದಕ್ಕೆ ಬಂದೆ. ಬೆಳಗ್ಗೆಯಿಂದ ನಾಲ್ಕು ಜನ ಸಬ್ಸ್ಕ್ರೈಬರ್ ಹೋಗಿದ್ದೀರಾ, ಬಟ್ ಏನು ಕಾರಣ ಅಂತ ಆದರೂ ಹೇಳ್ಬಿಟ್ಟು ಹೋಗಿ ಪ್ಲೀಸ್. <laughs> ನನಗಿರೋದೇ ಕಡಿಮೆ ಸಬ್ಸ್ಕ್ರೈಬರು, ಅದರಲ್ಲೂ ವಾಪಸ್ ಹೋಗ್ತಾ ಇದ್ದೀರಾ. ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ. ಯಾಕೆ ಸಬ್ಸ್ಕ್ರೈಬರ್ ಎಲ್ಲ ವಾಪಸ್ ಹೋಗ್ತಾ ಇದ್ದಾರೆ ಅಂತ ಕಾರಣನೇ ಗೊತ್ತಿಲ್ಲ. ಕಾರಣ ಆದರೂ ಹೇಳ್ಬಿಟ್ಟು ಹೋಗಿ.
ಏಯ್, ನೀನು ಹಿಂಗೆಲ್ಲ ಬೈದ್ರೆ ಅಷ್ಟೇ. ನಾನು ಯಾಕೋ ಬೈತಾ ಇರೋದು? ನಾನು ಕಲ್ಯಾಣ ಮದುವೆ ಆಗೋಗ್ಬಿಟ್ಟು ನಮ್ಮಿಬ್ರು ಇಷ್ಟ, ನಾವು ಹೆಂಗನ ಇರ್ತೀರಿ, ನಿಂಗ್ಯಾಕೋ?
ಏಯ್, ಎಲ್ಲ ದುಡ್ಡು? ಎಲ್ಲಿ ದುಡ್ಡು? ದುಡ್ಡು ತಗೊಂಬ ಅಂತ ಹೇಳಿದ್ರಲ್ಲ ಮನೆ ನಿಂಗೆ.
ನಿಂಗೆ ನಾನೇನು ಸಾಲ ಏನು ಕೊಡಬೇಕಾಗಿಲ್ಲ. ಏನು ಹಂಗಂತ ಇದೆಯಾ? ಎಲ್ಲಿ ದುಡ್ಡು ಎಲ್ಲಿ ದುಡ್ಡು ಅಂತ? ಹಾಂ.
ಮಹೇಶ, ನಾವು ಅವತ್ತು ಹೇಳಿದ್ರಲ್ಲ ದುಡ್ಡು ತಗೊಂಬ ಅಂತ, ಯಾಕೆ ಮಹೇಶ ತಗೊಂಬಂದಿಲ್ಲ?
ಇಲ್ಲ, ನಮ್ಮ ಮನೆಗ ದುಡ್ಡು. ಹ್ಞೂ, ಅದಕ್ಕೆ ನಾನು ಹಂಗೆ ಬಂದೆ. ಇಲ್ಲ, ನಮ್ಮ ಮನೆಗ.
ಏಯ್, ಜೋಬಲ್ಲಿ ಇಟ್ಕೊಂಡಿದ್ಯಾ ಕೊಡೋ, ಇಲ್ಲ ಅಂದ್ರೆ ಬೀಳುತ್ತೆ ನಿಂಗೆ.
ಕಲ್ಯಾಣಿ, ಅವ್ನು ಹೆಂಗೆಲ್ಲ ಮಾತಾಡ್ತಾವ್ ನೋಡು. ಕೇಳಿಸ್ಕೊಂಡು ನೀನು ಕಲ್ದಿರನೇ ಇದೆಯಲ್ಲ, ಕೇಳ ಅವನ್ಗ. ನಮ್ಮಿಷ್ಟ, ನಾವಿಬ್ರು ಮದುವೆ ಆಗೋರು ಏನೇನೋ ಮಾಡ್ಕೊಂತೀರಿ ಅಂತ. ನಮ್ಮ ಮನೆಗೆ ಬಂದ್ಮೇಲೆ ಕೊಡ್ತೀನಿ ಬಿಡು ನಿಂಗೆ ದುಡ್ಡು.
ಅವ್ನು ಹೇಳ್ತಾ ಇರೋದು ನಿಜನೇ. ಯಾಕೆ ದುಡ್ಡು ತಂದಿಲ್ಲ ನೀನು? ಹಾ, ದುಡ್ಡು ತಗೊಂಬರ್ಬೇಕಾಗಿತ್ತಾನೆ.
ನೀನು ಯಾಕೆ ಕಲ್ಯಾಣಿ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಹಂಗಾರೆ ನನ್ನ ಮೇಲೆ ಪ್ರೀತಿ ಇಲ್ಲ ನಿಂಗ?
ಪ್ರೀತಿ ಅಂತ ಪ್ರೀತಿ, ನೀನಂತ ಪೆದ್ದನ ಮೇಲೆ ಯಾರೋ ಪ್ರೀತಿ ಇಟ್ಕೊಂತಾರೆ? ಲೇ ಪೆದ್ದ, ಎಲ್ಲ ದುಡ್ಡು? ಸಿಂಚು, ಏನೋ ಹೋಯ್ತಾ ಇದ್ದಂಗೆ ಅವರಲ್ಲಮ್ಮ ಮಹೇಶನ. ಇಲ್ಲ ಇರಿ ಅತ್ತೆ, ಇಲ್ಲ ಇರಿ, ಸ್ವಲ್ಪ ಹೊತ್ತಿರಿ. ನಂಗೆ ಯಾಕೋ ದಿಗ್ಲಾತದಮ್ಮ, ನಾನು ಓದ್ತೀನಿ. ದುಡುಕ್ಬೇಡಿ ಅತ್ತೆ, ದುಡುಕ್ಬೇಡಿ, ಸ್ವಲ್ಪ ತಡೀರಿ. ಇವಾಗ ನಾವು ಹೋಗಿದ್ದೀರಂದ್ರೆ ಮತ್ತೆ ಕೆಲಸ ಎಲ್ಲ ಕೆಡುತ್ತೆ. ಮಹೇಶನ್ಗೆ ತಿರ್ಗಾ ಪ್ರೀತಿ ಹುಟ್ಟೈತೆ ಅಷ್ಟೇ ಕಲ್ಯಾಣಿ ಮೇಲೆ. ಇವಾಗ ಅದೇನು ನಡೀತೈತೋ ಅಲ್ಲಿ ನಡೀಲಿ, ಸುಮ್ಮನೆ ಇರಿ. ಅವನಷ್ಟು ಕವನ ನಾನು ಕಲ್ಯಾಣಿನ ಮದುವೆ ಆಗಲ್ಲ ಅಂತ ಹೇಳ್ಬೇಕು. ಅವ್ನಿಗೆ ಅವ್ರ ಬುದ್ಧಿ ಎಲ್ಲ ಗೊತ್ತಾಗ್ಬೇಕು. ನಾವು ದುಡುಕಿ ಹೋದ್ರೆ ಅಷ್ಟೇ ಕೆಲಸ ಕೆಡುತ್ತೆ. ಹೋಗ್ಬಿಡ್ತಾನೇನೋ ಅಂತ ದಿಗ್ಲಮ್ಮೋ. ಇಲ್ಲ ಇಲ್ಲ, ಹೊಡೆಯಲ್ಲ, ಸುಮ್ಮನೆ.
ಏ, ಯಾಕ ಹಂಗೆ ನೋಡ್ತಾ ಇದೀಯಾ?
ತಂದಿರ್ತಾನೆ ನೋಡಿ ಶಶಿ, ನೋಡು ಹುಡುಕು.
ಏ, ನಾನು ದುಡ್ಡು ತಂದಿಲ್ಲ, ತಂದಿಲ್ಲ ನಾನು ದುಡ್ಡು. ಏಯ್, ಯಾಕೋ ನಾನು ಮುಟ್ತಾ ಇರೋದು ನೀನು? ಕಲ್ಯಾಣಿ, ಬಾ ಹೋಗೋಣ ಬಾ. ನಾಳೆ ನಮ್ಮ ಮದುವೆ ಆಗೋಣ ಬಾ ನಾವಿಬ್ರು.
ಏಯ್, ದುಡ್ಡು ತಗೊಂಬ ಅಂತ ಹೇಳಿಲ್ಲ ನಾನು? ದುಡ್ಡು ತಗೊಂದಿರ ಬಂದಿದ್ಯಲ್ಲ ನೀನು? ಹಾ, ನಿನ್ನ ಮದ್ವೆ ಆಗ್ಬೇಕಾ ನಾನು? ನಿನ್ ಮುಖ ಒಂದ್ಸರಿ ಕಂಡಿ ಒಳಗೆ ನೋಡ್ಕೋ.
ಹಂಗಾದ್ರೆ ನಿನ್ಗ ನಾನಂದ್ರೆ ಇಷ್ಟ ಇಲ್ಲ, ನನ್ನ ಹತ್ರ ಇರೋ ದುಡ್ಡು ಇಷ್ಟನಾ?
ಏಯ್, ಒಂದ್ಸರಿ ನಿನ್ ಮುಖ ತಂಡಿ ಒಳಗೆ ನೋಡ್ಕೊಳ. ಓಹೋ, ಇವನೇನ್ ಸುರ ಸುಂದರ ಹಂಗನು, ಇವನ್ ಇಷ್ಟಪಟ್ಬಿಡ್ಬೇಕು. ಎಲ್ಲ ದುಡ್ಡು ದುಡ್ಡು ತಗೊಂಬ ಅಂತ ಹೇಳಿಲ್ಲೇನು?
ಏಯ್, ಏನು ಇಬ್ರು ದುಡ್ಡು ದುಡ್ಡು ಅಂತ ಇದ್ದೀರಾ? ಯಾವ ದುಡ್ಡು? ನೀವು ಯಾವಾಗ ಕೊಟ್ಟಿದ್ರಿ ನಂಗೆ ನಿಮ್ ಕೊಡಕ? ಇನ್ನೊಂದು ಸರಿ ಏನೋ ನಿಮ್ಮ ಬಾಯಾಗ ದುಡ್ಡು ಅಂತಂದ್ರೆ ಬೀಳ್ತಾವೆ ಏಟಿಗೆ ಗೋಬಿಗೆ ಇಬ್ರಿಗೂ. ಕಲ್ಯಾಣಿ, ನಾನು ಹೇಳ್ತಾ ಇದ್ದೀನಿ ನೋಡ್ಕ, ಆಗಿದ್ದಾಗೋಯ್ತು. ಬಾ ಹೋಗೋಣ ಬಾ, ನಮ್ಮನೆಗೆ ಹೋಗೋಣ ಬಾ. ಮದುವೆ ಮಾಡ್ತಾರೆ ಬಾ ನಮ್ಮ ಮನೆಗೆ. ಅವಾಗ ನಿಂಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಸಿಗ್ತೈತೆ ಬಾ.
ಅಲ್ಲ, ದುಡ್ಡು ಸಿಗುತ್ತೆ ಅಂತ ಹೇಳ್ದೆ, ಎಲ್ಲಿ ಕಲ್ಯಾಣಿ? ಹಾ, ಅವ್ನು ದುಡ್ಡೇ ತಂದಿಲ್ಲ ನೋಡು, ಎಷ್ಟು ಬುದ್ಧಿವಂತ ನೋಡು. ಇವಾಗ ಹಿಂಗಂದ್ರೆ ನಿನ್ ಮದ್ವೆ ಆದ್ಮೇಲೆ ಇನ್ನೆಂಗಿರ್ತಾನೆ ಅವ್ನು ನಿನ್ ಜೊತೆ? ಹಾ ನೋಡು ಮಹೇಶ, ನಿಮ್ಮ ಮನೆಯವ್ರಿಗಿರೋ ದುಡ್ಡು ಆಮೇಲೆ ಒಡವೆ ಎಲ್ಲ ಕೊಟ್ಟರೆ ನಾನು ನಿನ್ನ ಮದ್ವೆ ಆಗ್ತೀನಿ, ಇಲ್ಲ ಅಂದ್ರೆ ಮದ್ವೆ ಆಗಲ್ಲ.
ಹ್ಞೂ ಸರಿ, ಪರವಾಗಿಲ್ಲ, ಹುಡುಗಿ ಕರೆಕ್ಟಾಗಿ ಇದೆಯಾ? ಹಾಂ, ಹಂಗಾದ್ರೆ ನೀನು ನನ್ನನ್ನು ಇಷ್ಟಪಟ್ಟಿದ್ದಲ್ಲ.
ನನ್ನ ಹತ್ರ ಇರೋ ಒಡವೆ ದುಡ್ಡು ಕಾಸು ಬಿಟ್ಟಿರೋದು ನೀನು. ಹಾಂ, ನಾನು ನಿನ್ನ ಎಷ್ಟೋ ನಂಬ್ಕೊಂಡಿದ್ನಲ್ಲೇ, ನೀನು ಒಳ್ಳೆಯವಳು ಅಂತ ಅನ್ಕೊಂಡಿದ್ನಲ್ಲೇ. ಹಾಂ, ತಿಳಿತು ಬಿಡು ನಿನ್ನ ಬಂಡವಾಳ ನೀನೇನಂತ ತಿಳಿತು. ಇನ್ನೇನಿದ್ರು ನಿನ್ನ ಚಪ್ಪಲಿ ಒಳಗೆ ಹೊಡೆದು ದೂರ ಹಾಕಬೇಕು. ನಮ್ಮಮ್ಮನ ಹೇಳಿದ್ಲು, ನಂಬೇಡ ಅವಳ, ನಂಬೇಡ, ಮಾತು ಮುಂಚೆ ದುಡ್ಡು ದುಡ್ಡು ಅಂತಾಳೆ ಅವಳು, ನಿನ್ನ ದುಡ್ಡನ್ನ ಆಸೆ ಪಡ್ತಾ ಇರೋದು ನಿನ್ನನ್ನೆಲ್ಲ ನೋಡು ಅಂತ. ನಾನಿಲ್ಲಮ್ಮ ಒಳ್ಳೆಯವಳು ಕಲ್ಯಾಣಿ, ನೀನು ಹಂಗೆಲ್ಲ ಮಾತಾಡ್ಬೇಡಮ್ಮ ಅಂತ ಹೇಳಿದ್ನಿ. ಸರಿಯಾದ ಮರ್ಯಾದೆನೇ ಮಾಡಿದೆ ನನಗೆ. ಹಾಂ, ನಮ್ಮ ಮನೆಗೆ ಬೇಕಾದಷ್ಟು ದುಡ್ಡೈತೆ ಆಯಿತಾ, ನೀನು ಬಂಡವಾಳ ಬಯಲು ಮಾಡಬೇಕು ಅಂತ ನಾನು ಇವತ್ತು ಬ ಬರೀ ಕೈಗೆ ಬಂದಿರೋದು. ನೀನು ಎಂಥ ಕಚ್ಚಿಡ್ದೋಳು ಅಂತ ತಿಳ್ಕೊಬೇಕು ಅಂತ. ಇವನು ಯಾವನೇ ನಿನ್ನ ಜೊತೆಗಿರೋನು? ಹಾಂ, ಇವನು ಯಾವನು?
ಅಯ್ಯೋ ಮಹೇಶ, ನಾವಿಷ್ಟೊತ್ತು ನಾಟಕ ಆಡಿದ್ದು. ಹ್ಞೂ, ನೀನೇನಂತೀಯೋ ಏನೋ ಅಂತ ಅಲ್ವಾ ಶಶಿ? ಮಹೇಶ, ನಿನ್ನ ಏಪ್ರಿ ಫೂಲ್ ಮಾಡಬೇಕು ಅಂತ ಅನ್ಕೊಂಡಿದ್ದಿದ್ ನಾವು. <laughs> ನೀನ್ ಫೂಲ್ ಆಗೋದಾ?
ಲೇ ಮುಚ್ಚ ಲೇ, ಇದು ಏಪ್ರಿಲ್ ತಿಂಗಳಲ್ಲ, ಜನವರಿ ತಿಂಗಳು. ಮೊನ್ನೆ ತಾನೇ ಹೊಸ ವರ್ಷ ಆಗಿದ್ದು. ಯಾರ ಹತ್ರ ನೀನು ನಾಟಕ ಆಡ್ತಾ ಇರೋದು? ಹಾಂ, ಯಾರ ಹತ್ರ ನೀನು ನಾಟಕ ಆಡ್ತಾ ಇರೋದು? ನಿನ್ನ ನಾಟಕ ಎಲ್ಲ ನನ್ನ ಹತ್ರ ನಡೆಯಲ್ಲ.
ಮಹೇಶ, ನಿಜವಾಗ್ಲೂ ನಿನ್ಗೆ ನನ್ನ ಮೇಲೆ ಪ್ರೀತಿ ಐತೋ ಇಲ್ಲ ಅಂತ ಟೆಸ್ಟ್ ಮಾಡೋದಕ್ಕೋಸ್ಕರ ಹಂಗೆ ಮಾತಾಡಿದ ಅಷ್ಟೇ ಮಹೇಶ. ನೀನಂದ್ರೆ ನಂಗೆ ಇಷ್ಟ ಮಹೇಶ. ಅದಕ್ಕೆಲ್ಲ ಊರಲ್ಲಿ ಹೇಳಿದ್ ನಾನು ಎಕ್ಸಾಮ್ ಮುಗಿಸ್ಕೊಂಬಂದ್ರೆ ನಿನ್ನ ಮದ್ವೆ ಆಗ್ತೀನಿ ಅಂತ. ಹಾ, ನೀನಂದ್ರೆ ತುಂಬಾ ಇಷ್ಟ ಮಹೇಶ ನಂಗೆ.
ಲೇ ಮುಚ್ಚಲೇ ಬಾಯಿ ಮುಚ್ಚೆ. ನಮ್ಮ ಹತ್ರ ದುಡ್ಡು ಕಾಸು ಐತೆ ಅಂತ ಹೇಳಿದ ತಕ್ಷಣ ನೀನು ನಾಟಕ ಆಡ್ತಾ ಇದೀಯಾ? ನಿನ್ನ ನಾಟಕ ಎಲ್ಲ ನನ್ನ ಹತ್ರ ನಡೆಯಲ್ಲ. ಜಾಗ ಖಾಲಿ ಮಾಡ್ತಾ ಇರೋ. ಎಲ್ಲಿ ಮನೆ ಕೊಟ್ಟಿರೋ ದುಡ್ಡು ವಾಪಸ್ ಕೊಡು, ಕೊಡು ವಾಪಸ್ಸು.
ಅಪ್ಪ, ನೀನು ನಿಂತಿದ್ದಂಗೆ ಇಲ್ಲೇ.
ಏನಮ್ಮ ಗಲಾಟೆ ಒಂದು, ನಡಿ ನಡಿ ಅಂತ ಅದಕ್ಕೆ ಬಂದೆ. ಏನಮ್ಮ ಇದು?
ಅಪ್ಪ ಸ್ವಲ್ಪ ಹೊತ್ತು ಇಲ್ಲೇ ಇರಿ, ಅದೇನು ನಡೀತದೆ ನೋಡೋಣ.
ಇವನ್ಗೆ ಅದು ಹೆಂಗೆ ತಿಳಿದು ಬಿಡ್ತದೋ ಅದೇನೋ. ಕಲ್ಯಾಣಿ ಕಾಲೇಜ್ ಹತ್ರಕ್ಕೆ ನಡಿ ಅಂತ ಹೇಳ್ತಾನೆ. ಅದನ್ನು ಅರ್ಥ ಮಾಡ್ಕೊಳಕ ನಂಗೆ ಒಂದು ಅರ್ಧ ಗಂಟೆ ಬೇಕು. ನಾಗಮ್ಮ, ಎಷ್ಟೊತ್ತಾಯ್ತು ಬಂದು?
ಅವಾಗೇನೋ ಬಂದ್ರೇನೋ, ಅದೇನೋ ಮಾತಾಡ್ತಾವ್ರವ್ರು, ನಮ್ಗೇನು ಕೇಳಿಸ್ತಾ ಇಲ್ಲ.
ಏಯ್ ದುಡ್ಡು ಕೊಡು, ಮನೆ ಕೊಟ್ಟನಲ್ಲ ದುಡ್ಡು ಕೊಡು. ನೀವಿಬ್ರು ನಾಟಕ ಆಡ್ತಾ ಇರೋದಂತ ನಂಗೆ ಚೆನ್ನಾಗಿ ಗೊತ್ತು.
ಮಹೇಶ, ನಿನ್ಗೆ ನನ್ನ ಮೇಲೆ ಪ್ರೀತಿ ಐತೋ ಇಲ್ಲ ಅಂತ ನಾನು ಮಾತಾಡಿದ್ ಮಹೇಶ, ನನ್ನನ್ನು ಕ್ಷಮಿಸ್ಬಿಡು ಮಹೇಶ, ಸಾರಿ.
ನಿನ್ ಸಾರಿ ಎಲ್ಲ ತಗೊಂಡೋಗಿ ಮೋರಿ ಕಾಕೋ. ನನ್ನ ಹತ್ರ ಎಲ್ಲ ಮಾತಾಡ್ಬೇಡ ನೀನು. ನಿನ್ನ ಬೆಳಕಳೆ ನನ್ನ ಹತ್ರ ಬೇಡ. ನೀನು ಎಂತ ಕಂತ್ರಿ ಅಂತ ಇವಾಗ ತಿಳಿತು ನಂಕ.
ಮಹೇಶ, ಕೋಪ ಮಾಡ್ಕೊಂಬೇಡ ಮಹೇಶ, ಸುಮ್ಮನೆ ನಾವು ಮಾತಾಡಿದಷ್ಟೇ.
ಅಮ್ಮ ಸಿಚ್ಚು ಬರ್ರಿ ಇಲ್ಲಿ. ಅಪ್ಪ ಬಾಪ ಇಲ್ಲಿ.
ಮಹೇಶ, ಅವರೆಲ್ಲ ಏನಕ್ಕೆ ಬರ್ತಾ ಇದ್ರು ಮಹೇಶ? ಅವ್ರನ್ನೆಲ್ಲ ಯಾಕೆ ಕರ್ಸಿದ್ದು?
ಹಾಂ, ನಿಮ್ಮ ಬಂಡವಾಳ ನಿಮ್ಮ ಬಂಡವಾಳ ಬಯಲು ಮಾಡಕ್ಕ ಬರ್ತಾವ್ರಿರು. ನಮ್ಮ ಅಮ್ಮನ ಬೆಳಗ್ಗೆನೇ ಹೇಳಿದ್ಲು, ಹಿಂಗೆ ಮಾಡಪ್ಪ ಎಲ್ಲ ತಿಳಿತೈತ್ ನಿಂಕ ಅವಳು ಬಂಡವಾಳ ಅಂತ. ನಮ್ಮ ಅಮ್ಮನ ಕರೆಕ್ಟಾಗೇ ಹೇಳ್ತಾಳೆ ಯಾವಾಗಲೂ. ನಾನು ಒಳ್ಳೇದಕ್ಕೆ ನಮ್ಮ ಅಮ್ಮನ ಹೇಳೋದು. ನಾನಿದ್ದೀನಲ್ಲ ದಡ್ಡ ನನ್ನ ಮಗನ, ನಾನು ಮಾಡೋ ಕೆಲಸ ಇದೆಲ್ಲನೂ. ಹೋಗಿ ನೀನು ತಿಳ್ಕೊ ಬೆಳಕು ಮಾತ್ಕ ಮರಳಾದೆ. ನಾನೇನೆ ನಾನು ಏನಂತ ತಗೊಂಡು ಹಾಕೊಬೇಕಷ್ಟೇ. ಅಲ್ಲಿ ನೋಡು, ನನ್ನ ತಂಗಿ ಬಂದವಳೆ. ನನ್ನ ತಂಗಿ ನೋಡ್ರಿ ಇಬ್ರು.
ಓಹೋ, ನೀವಿಬ್ರಾ? ಮೇಡಮ್ ಮೇಡಮ್ ನೀವೇನು ಮೇಡಮ್ ಇಲ್ಲಿ? ನಾನಾ? ನನ್ನ ಅಣ್ಣ ಮಹೇಶ.
ಸಿಂಚನ, ಇವು ತೆಳ್ಳದೇನಮ್ಮ ನಿಂಕ?
ಯಾಕೆ ಗೊತ್ತಿಲ್ಲಪ್ಪ ಇವರು? ಇವರಾ? ಬೇಡ, ಮಾತು ಬಳಸೋದಲ್ಲ ಬೇಡ, ಯಾಕೆ ಸುಮ್ಮನೆ ನಿಮ್ಮ ಹತ್ರ ಹೇಳ್ಬಾರ್ದು ಅಪ್ಪ, ಆದ್ರೂ ಹೇಳೋಂಥ ಸಮಯ ಬಂದಿದೆ, ಹೇಳ್ತಾ ಇದ್ದೀನಿ. ಒಂದು ಹೋಟೆಲ್ ರೈಡ್ ಮಾಡಿದೆ, ಹೋಟೆಲಲ್ಲಿ ಇವರಿಬ್ರು ಸಿಕ್ಕಾಕೊಂಡ್ರು ನಂಗೆ. ಆವಾಗ ಇವ್ರು ಹೇಳಿದ್ರು ನಾವಿಬ್ರು ಗಂಡ ಹೆಂಡತಿ ಅಂತ. ಇವಾಗ ನೋಡಿದ್ರೆ ಇಲ್ಲಿ ಈ ಆಟ ಆಡ್ತಾ ಇದ್ದೀರಾ ನೀವಿಬ್ರು? ಹಾ, ಅವತ್ತು ಗಂಡ ಹೆಂಡತಿ ಅಂತ ಹೇಳಿದ್ರೆ ಇವತ್ತೇನು ನನ್ನ ಫ್ಯಾಮಿಲಿ ಹತ್ರನೇ ಆಟ ಆಡ್ತಾ ಇದ್ದೀರಾ? ಲೈ ಲೈ, ನಿನ್ನ ಹೆಸರು ಏನೋ ಇದೆಯಲ್ಲ, ಅವತ್ತೇನೋ ಹೇಳಿದ್ಲು ಇವಳು, ರಿಷಿಕನೋ ಪಶಿಕನೋ?
ಅಲ್ಲಮ್ಮ ಕಲ್ಯಾಣಿ ಅಂತ.
ಅಪ್ಪ, ಇವಳು ಅವತ್ತು ಬೇರೆ ಹೆಸರು ಹೇಳಿದ್ಲು.
ವಾ, ಇವರಿಬ್ರು ಹೋಟ್ಲಕ್ಕೆಲ್ಲ ಹೋಗ್ತಾರ ಸಿಂಚು?
ಏನ್ ಮಹೇಶಣ್ಣ, ನಿಂಗೇನ್ ಬುದ್ಧಿ ಇಲ್ವಾ? ಹಾ, ಬುದ್ಧಿ ಇಲ್ವಾ ನಿನ್ಗೆ? ಹೋಗಿ ಹೋಗಿ ಇಂಥವಳನ್ನ ಇಷ್ಟಪಡೋದು?
ಸಿಂಚು, ಇವ್ರ ಅಕ್ಕನು ನಮ್ಮೂರಾಗ ಹೈಸ್ಕೂಲ್ ಟೀಚರಮ್ಮ. ಆ ಹುಡುಗಿಯಿಂದ ಈ ಹುಡುಗಿ ಪರಿಚಯ ಆಗಿದ್ದು ನಮಗೆ.
ಇವ್ರ ಫ್ಯಾಮಿಲಿ ಬಗ್ಗೆ ನನ್ಗೇನು ಗೊತ್ತಿಲ್ಲ ಅಪ್ಪ. ಬಟ್ ಇವರಿಬ್ರು ನಾನು ಹೋಟೆಲ್ ರೈಡ್ ಮಾಡಿದಾಗ ಸಿಕ್ಕಾಕೊಂಡಿದ್ರು. ಅವಾಗ ಕೇಳಿದ್ದಕ್ಕೆ ನಾವು ದೂರದ ಊರಿಂದ ಬಂದಿದೀವಿ, ಹ್ಮ್ ಒಂದ್ ನೈಟ್ ಇಲ್ಲಿ ಉಳ್ಕೊಬೇಕು ಅಂತ ಇಲ್ಲಿದ್ದೀವಿ, ನಾವು ಗಂಡ ಹೆಂಡತಿ ಅಂತ ಹೇಳಿದ್ರು. ಇವತ್ತು ನೋಡ್ರೆ ಈ ನಾಟಕ ಆಡ್ತಾ ಇದ್ದಾರಾ?
ಅಯ್ಯೋ, ಎಂಥ ಕೆಲಸ ಆಗೋಯ್ತಮ್ಮ. ಇಂಥ ಹುಡುಗಿನ ನಮ್ಮ ಮನೆ ಸೊಸೆ ಮಾಡ್ಕೊಂಡ್ಬಿಡ್ತಾ ಇದ್ನಲ್ಲಮ್ಮ ಸಿಂಚನ. ಹಾಂ,
ನಡು ಮುರಿತಾ ಇದ್ದೆ ಅಷ್ಟೇ ಇಬ್ರಿಗೂನು ಬಾಲ ಬಿಚ್ಚಿದ್ರೆ. ಏನೋ ನಿಂದು? ಹ ಏನ್ ನಿಂದು? ನಮ್ಮ ಅಣ್ಣನ ಮೇಲೆ ಬಾರಿ ಜೋರ್ ಮಾಡ್ತಾ ಇದ್ದೆ. ಯಾವ ಕೊಟ್ಟಿದ್ದೆ ನಮ್ಮ ಅಣ್ಣನ್ಗೆ ದುಡ್ಡು? ಯಾವ ದುಡ್ಡು ಕೊಟ್ಬಿಟ್ಟಿದ್ದೆ? ದುಡ್ಡು ಕೊಡು ದುಡ್ಡು ಕೊಡು ಅಂತ ಕೇಳ್ತಾ ಇದ್ದೆ ನಮ್ಮ ಅಣ್ಣ ಹತ್ರ. ಹ ಏಯ್, ಈ ಕಡೆ ನೋಡು, ಈ ಕಡೆ ನೋಡು ಮಾತಾಡು. ಏಯ್ ಏನೇ, ಯಾವಾಗ ಕೊಟ್ಟಿದ್ದೆ ನಮ್ಮ ಅಣ್ಣನ ದುಡ್ಡು ನೀನು? ಹ ಅಷ್ಟೊಂದು ಜೋರ್ ಮಾಡ್ತಾ ಇದ್ದೆ. ನಿನ್ ಮೇಲೆ ನನ್ಗೆ ಅವತ್ತೇ ಅನುಮಾನ ಬಂತು, ಯಾವಾಗ ದುಡ್ಡು ಕೇಳ್ತಾ ಇದೀಯಾ ಅಂದ ಅಂದಾಗೆ. ಆದ್ರೂ ನೋಡ್ಬೇಕಲ್ಲ. ಇದೇ ಲಾಸ್ಟ್. ಇನ್ನೊಂದ್ಸರಿ ಏನಾದ್ರೂ ನನ್ನ ಫ್ಯಾಮಿಲಿ ಸುದ್ದಿಗೆ ಬಂದ್ರೆ ಇಬ್ಬರಿಗೂ ಏನ್ ಮಾಡ್ತೀನಿ ಅನ್ನೋದೇ ನನ್ಗೆ ಗೊತ್ತಿಲ್ಲ. ಅದು ಮೇಡಮ್, ಹ್ಮ್ ಕಲ್ಯಾಣಿನ ಅವ್ರ ಮದ್ವೆ ಆಗ್ತಾ ಇದಾರೆ ಮೇಡಮ್.
ಯಾರು ಮದುವೆ ಆಗ್ತಾ ಇರೋದು? ಹಾಂ, ಗಂಡ ಹೆಂಡತಿ ಅಂತಲ್ಲ ನೀವಿಬ್ರು. ನಿನ್ನೇನ್ರ ನಾನು ಮದುವೆ ಆಗ್ಲಾ? ನನಗೇನು ಅಂತ ಗಸರ? ಮದುವೆ ಆಗ್ದಿರ ಹಿಂಗೇನ ಇರ್ತೀನಿ ಬಿಟ್ರೆ ಇವಳು ಮದುವೆ ಆಗಲ್ಲ ನಾನು. ನೋಡ್ದಪ್ಪ ಎಂತೆಂತ ಜನಗಳವ್ರೆ.
ನೀನೇ ನೋಡಪ್ಪ ಎಂಥ ಮೋಸ್ಕಾರ ಅವ್ರೆ ಅಂತ.
ಈ ತರ ಮೋಸ ಮಾಡಿದ್ರಲ್ಲ ನಿಮ್ಮಿಬ್ರು ಏನ್ ಮಾಡ್ಬೇಕು? ಏ ಮಹೇಶ, ಹೇಳು, ಏನ್ ಮಾಡ್ಲಿ ಇವ್ರಿಬ್ರು?
ಸಿಂಚು, ನಂದು ಕಾಸುನ ಆಮೇಲೆ ಬಂಗಾರ ಕಾಸು ಒಂದು ಕೊಟ್ಟಿದ್ನೆ, ಅದನ್ನ ವಾಪಸ್ ಇಸ್ಕೊಡು, ವಾಪಸ್ ಇಸ್ಕೊಡು. ನಂಗೆ ಕಷ್ಟ ಸಾಕು, ಇವ್ರು ಆಳ್ ಬಿತ್ಕೊಂಡು ಹೋಗ್ಕೊಳ್ಳಿ.
ಇವನ ಹೆಸರು ಏನೋ ಇದೆ, ಮರ್ತೇ ಹೋಗಿದೆ ನಾನು. ಎಲ್ಲೋ ದುಡ್ಡು? ಹ್ಮ್ ಕೊಡ ಇಲ್ಲಿ ದುಡ್ಡು. ಮೇಡಮ್, ಅದು ಎಲ್ಲ ಖರ್ಚಾಗೋಯ್ತು ಮೇಡಮ್. ಹ್ಮ್ ಖರ್ಚಾಗೋಯ್ತು.
ಖರ್ಚಾಗೋಗ್ಬಿಟ್ರೆ ತಂದು ಕೊಡ್ಬೇಕು.
ಏಯ್ ನೋಡ, ದುಸ್ರ ಮಾತಾಡ್ದೆ. ನಾಳೆ ಇಷ್ಟೊತ್ತಿಗೆಲ್ಲ ಸ್ಟೇಷನಲ್ಲಿ ದುಡ್ಡಿರ್ಬೇಕು. ನೀನ್ ನಾಳೆ ಇಷ್ಟೊತ್ತಿಗೆಲ್ಲ ದುಡ್ಡು ತಂದ್ಕೊಳ್ಳಿಲ್ಲ ಅಂತಂದ್ರೆ ಯಾವ ಮೂಲೆಯಲ್ಲಿ ನೀವು ಇಬ್ರು ಅಡಗಿದ್ರು ಒದ್ದು ಒಳಗಡೆ ಹಾಕ್ತೀನಿ, ಸರಿನಾ? ನಿನಗೇನ ಹೇಳ್ತಾ ಇರೋದು? ಹಾ, ಮಳ್ಳಿ ಮಳ್ಳಿ ತರ ನಾಟಕ ಮಾಡ್ತೀಯ ನೀನು? ನಿನಗೆ ದುಡ್ಡು ನೋಡ್ಬಿಟ್ರೆ ತಲೆ ಒಂದತ್ರ ನಿಲ್ಲಲ್ಲ. ಹಾ, ಏನು ಗೊತ್ತಾಗಲ್ಲ ಅಮಾಯಕನು ಅಂತ ಅವನನ್ನೇ ಅಮರ್ಸ್ತಾ ಇದೀಯಾ? ಏನ್ ಜೋರಾಗಿ ಕೇಳ್ತಾ ಇದೀಯಾ?
ಅದ್ಯಾರೋ ಸಿಂಚು, ಲಕ್ಷ್ಮಿ ಲಕ್ಷ್ಮಿ ಅಂತೆ. ಅದ್ಯಾ ಲಕ್ಷ್ಮಿನೋ ಅವಳನ್ನ ಮಹೇಶನ್ ಮದುವೆ ಮಾಡುವ ಅಂತ ಹಿಡಿದ್ಬಿಟ್ಟವನೆ.
ಅಪ್ಪ, ಇದೆಲ್ಲ ಕ್ಲಿಯರ್ ಆದ್ಮೇಲೆ ಹೋಗೋಣ ಬಿಡಿ, ನೋಡ್ಕೊಂಬರೋಣ. ಬೇರೆ ಕಡೆ ಎಲ್ಲಾದ್ರೂ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡೋಣ. ಇಂಥ ಕಚ್ಚಡವಳು ಬೇಕಾಗಿಲ್ಲ ನಮ್ಗೆ.
ಸಿಂಚು, ನಾನು ಎಷ್ಟು ಆಸೆ ಇಟ್ಕೊಂಡಿದ್ನಿ ಕಲ್ಯಾಣಿ ಮೇಲೆ. ಕಲ್ಯಾಣಿ ಹಿಂಗೆ ಮೋಸ ಮಾಡ್ತಾಳೆ ಅಂತ ಅನ್ಕೊಂಡಿರಲಿಲ್ಲ ನಾನು.
ಮಹೇಶ, ನನ್ ತಪ್ಪಾಗೋಯ್ತು ಮಹೇಶ, ಇದೊಂದ್ಸರಿ ಕ್ಷಮಿಸ್ಬಿಡು ಮಹೇಶ ನನ್ನನ್ನ. ಇನ್ಯಾವತ್ತೂ ಇಂಥ ತಪ್ಪು ಮಾಡಲ್ಲ. ನಾನು ನಿನ್ನ ಮದ್ವೆ ಆಗ್ತೀನಿ.
ನಿನ್ನನ್ನ ನಾನು ಕ್ಷಮಿಸದ? ಥೂ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ. ಹೋಗಲೇ ಹೋಗೆ, ಮದುವೆ ಆಗ್ದಿರ ಹಿಂಗೇನ ಇರ್ತೀನಿ, ನಿನ್ನನ್ನು ಮಾತ್ರ ಕ್ಷಮಿಸಲ್ಲ ನಾನು. ಅಬ್ಬಾ ನಡಪ್ಪ, ಹೋಗೋಣ ನಾವ, ನಡಿ.
ಏನಮ್ಮ, ನಿಮ್ಮ ಅಕ್ಕ ನೋಡಿದ್ರೆ ಅಷ್ಟು ಒಳ್ಳೆಯವಳು, ನೀನ್ಯಾಕಮ್ಮ ಇಂಥ ಕಚ್ಚಡ? ಹಾಂ.
ನಾನು ಎಷ್ಟೋ ನಂಬಿದ್ನಲ್ಲಮ್ಮ, ಮದುವೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಇಂಥ ಮೋಸ ಮಾಡ್ತೀಯ ಅಂತ ನಾವು ಅನ್ಕೊಂಡಿರಲಿಲ್ಲಮ್ಮ.
ಶಾನ್ಭೋಗ್ರೆ, ತಪ್ಪಾಗೋಯ್ತು ಶಾನ್ಭೋಗ್ರೆ. ಇದೊಂದೇ ಒಂದು ಅವಕಾಶ ಕೊಡಿ ತಿತ್ಕೊಳ್ಳೋಕೆ, ನಿಮ್ ಕಾಲ್ಗಾದ್ರೂ ಬೀಳ್ತೀನಿ.
ಅಪ್ಪ ಬೇಡ ಬೇಡ ಬೇಡ, ಹ್ಞೂ ಬೇಡ. ಇವಳು ಇವಳಂತವಳು ಇದ್ಬಿಟ್ರೆ ಅಷ್ಟೇ. ಇನ್ನ ನಾಳೆ ಬೆಳಗ್ಗೆ ಮದುವೆ ಮಾಡ್ಕೊಂಡು ಕರ್ಕೊಂಡೋದ್ರೆ ನಾನು ನಮ್ಮ ಅಮ್ಮನ ಮಲ್ಕೊಂಡಿದ್ದಾಗ ತಲೆ ಮೇಲೆ ಕಲ್ಲಿಗ್ಲೇ ತಕ್ಬಿಟ್ಟು ಇರೋ ಬರೋದೆಲ್ಲ ಎತ್ಕೊಂಡು ಅಲ್ಟೋತಾಳೆ ಅಷ್ಟೇ.
ಕರೆಕ್ಟಾಗಿ ಹೇಳ್ದೆ ಮಹೇಶಣ್ಣ, ಕರೆಕ್ಟಾಗಿ ಹೇಳ್ದೆ. ನಿನ್ನ ಮಾತು ನೂರಕ್ಕೆ ನೂರು ಸತ್ಯ. ಅವಳ ಜೊತೆಗೆ ಇವನೊಬ್ನಿದ್ದಾನಲ್ಲ, ಎಲ್ಲ ಹೇಳ್ಕೊಡ್ತಾನೆ, ಬೇಕಾಗಿಲ್ಲ ನಮ್ಗೆ. ಅಯ್ಯೋ ಏನಮ್ಮ ಕಲ್ಯಾಣ, ನಿನ್ನ ಮೇಲೆ ನಾನು ಏನೋ ಅನ್ಕೊಂಡಿದ್ನಲ್ಲೇ, ನೀನ್ ಇಂಥವಳಂತ ನಮ್ಗೆ ತಿಳಿಲ್ಲ. ಅತ್ತೆ ನನ್ನನ್ನು ಕ್ಷಮಿಸ್ಬಿಟ್ರತ್ತೆ. ಅಯ್ಯೋ ನಿನ್ನ ಬಾಯಾಗ ನಾನೇನು ಅತ್ತೆ ಅಂತ ಕೂಗ್ಬೇಡಮ್ಮ. ಆ ಪುಣ್ಯಾತ್ಕಿತಿ ಎಲ್ಲವಳ ಏನೋ ಕೂಗ್ಬೇಡ ತಾಯಿ. ನಮ್ಮಮ್ಮ ಅತ್ತೆ ಅನ್ನೋ ಹೆಸರಿಗೆ ಕಳಂಕ ತತ್ತೀಯ ನೀನು.
ಅಪ್ಪ ನಡಿ ಹೋಗೋಣ, ಎಷ್ಟೊತ್ತಂತ ಮಾತಾಡ್ಕೊಂಡು ಇಲ್ಲೇ ಇರೋದು. ನಡಿ ಹೋಗೋಣ, ಮನ್ಕೋಗೋಣ ನಡಿ.
ಹ್ಞೂ ಬರಪ್ಪ ಸಿಂಚು, ಬಾಮ್ಮ, ಆಳ್ ಬಿತ್ಕೊಂಡು ಹೋಗ್ಕೊಳ್ಳಿ ಬಾಮ್ಮ.
ಏಯ್, ನಾ ಇಷ್ಟೊತ್ತಿಗೆಲ್ಲ ಅಮೌಂಟ್ ತಂದು ಸ್ಟೇಷನ್ ಕೊಡಬೇಕು. ಸರಿ ಮೇಡಮ್, ತಗೊಂಬಂದು ಕೊಡ್ತೀರಿ.
ಅಮ್ಮ ಚಿಂಚು ಬರೀ ಹೋಗೋಣ.
ಏನು ನನ್ನ ಫ್ಯಾಮಿಲಿನೇ ಹಾಂ ನನ್ನ ಫ್ಯಾಮಿಲಿನೇ ಬಕ್ರ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿದ್ರ ಇಬ್ರು? ಹಾಂ, ನಂಗೆ ಗೊತ್ತಿಲ್ಲ ಮೇಡಮ್, ಅದೆಲ್ಲ ಗೊತ್ತಿಲ್ಲ. ಹ್ಮ್, ಕಲ್ಯಾಣಿ ಬಂದು ಹಿಂಗೆ ಯಾರನ್ನೋ ಇಷ್ಟಪಟ್ಟಿದ್ದೀನಿ, ಅವ್ರನ್ನೇ ಮದುವೆ ಆಗ್ತೀನಿ, ಅವರು ಶ್ರೀಮಂತರು ಅಂತ ಹೇಳಿದ್ದೆ ಅಷ್ಟೇ ಮೇಡಮ್. ಇದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿಲ್ಲ. ಇವಳು ನನ್ನನ್ನು ಇಷ್ಟಪಟ್ಟವಳ? ಅವಳು ಮುಚ್ಚುಡಿ ನೋಡ್ಕೊ. ನಾಳೆ ಅಷ್ಟರಲ್ಲಿ ಅಮೌಂಟ್ ತಂದ್ಕೊಳ್ಳಿಲ್ಲ ಅಂದ್ರೆ ಇಬ್ಬರನ್ನು ಒದ್ದು ಒಳಗಾಗ್ತೀನಿ, ಹುಷಾರ್. ಎಂತ ಕೆಲಸ ಆಗೋದು ಕಲ್ಯಾಣಿ? ಈ ಅಮ್ಮ ಅವ್ರ ತಂಗಿ ಅಂತ ಗೊತ್ತಾಗ್ಲಿಲ್ಲ. ನೀನಾದ್ರೂ ನನ್ಗೆ ಹೇಳ್ಬೇಕಾಗಿತ್ತು ತಾನೇ? ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಶಶಿ, ಈ ಥರ ಪೊಲೀಸರು ಇದ್ದಾರೆ ಅವ್ರ ಫ್ಯಾಮಿಲಿಲಿ ಅಂತ ನನಗೆ ಗೊತ್ತಿದ್ರೆ ನಾನು ತುಂಬ ಹುಷಾರಾಗಿರ್ತಾ ಇದ್ದೆ. ಇವಾಗ ನಾಳೆ ದುಡ್ಡು ಎಲ್ಲಿಂದ ತರೋದು ನಾನು? ನಮ್ಮ ಅಕ್ಕ ಹತ್ರ ಹೋಗಿ ಇಸ್ಕೊಂಬಂದು ಕೊಡ್ತೀನಿ ಬಿಡು, ಕೊಟ್ಬಿಡಿ ಅಂತೆ. ಸರಿ ಆಯಿತು, ಮುಂದುವರಿಯೋದು.